ಎಲ್ರಿಗೂ ನಮಸ್ಕಾರ. Welcome back to my YouTube channel Vibha T R Kannada vlogs. ಇಂದು ದಿನಾಂಕ ಹದಿನೇಳು ಹತ್ತು ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರ. ತಾಯಿ ಹಾಸನಾಂಬೆ ದರ್ಶನಕ್ಕೆ ಬಂದಿರುವಂಥ ಭಕ್ತಾದಿಗಳ ಕ್ಯೂ ಜೊತೆಗೆ ತಾಯಿ ಹಾಸನಾಂಬೆ ದರ್ಶನವಾಗುತ್ತೆ. ವಿಡಿಯೋನ ಎಲ್ಲಿ ಕೂಡ ಮಿಸ್ ಮಾಡಬೇಡಿ, ಲಾಸ್ಟ್ವರೆಗೂ ಕೂಡ ವಿಡಿಯೋನ ನೋಡಿ. ಹಾಗೆಯೇ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಮುನ್ನೂರು ರೂಪಾಯಿ ಟಿಕೆಟ್ ಕ್ಯೂ ಹಾಸನಾಂಬ ದೇವಸ್ಥಾನದ ಹಿಂಭಾಗದಿಂದ ಶುರು ಆಗಿ ಟೆಂಪೋ ಸ್ಟ್ಯಾಂಡ್, ಹಾಗೆಯೇ ಮಹಾವೀರ ಸರ್ಕಲ್ಲು, ಜೊತೆಗೆ ಸಿಟಿ ಸ್ಟ್ಯಾಂಡು, ಅದಾದಮೇಲೆ ದೇವಗೆರೆ ಸರ್ಕಲಿಂದ ವಿರೂಪಾಕ್ಷ ದೇವಸ್ಥಾನದವರೆಗೂ ಕೂಡ ನಿಂತಿದೆ. ಇವತ್ತು ಭಕ್ತಾದಿಗಳ ಸಂಖ್ಯೆ ತುಂಬ ಅಂದರೆ ತುಂಬ ಹೆಚ್ಚಾಗಿದ್ದು ಸುಮಾರು ಹದಿನೈದು ಲಕ್ಷಕ್ಕಿಂತ ಹೆಚ್ಚು ಜನರು ದೇವರ ದರ್ಶನಕ್ಕೆ ಬರ್ತಾರೆ ಅಂತ ಹೇಳಲಾಗುತ್ತೆ. ಹಾಗೆಯೇ ವಯಸ್ಸಾಗಿರೋರಾಗಿರ್ಬೋದು, ಜೊತೆಗೆ ವಿಕಲಚೇತನರು ಇರ್ತಾರಲ್ಲ, ಅವರಿಗೆ ಈ ರೀತಿ ವ್ಯವಸ್ಥೆಯನ್ನು ಮಾಡಲಾಗಿದೆ. ಅವರು ಸುಗಮವಾಗಿ ದೇವರ ದರ್ಶನವನ್ನು ಮಾಡ್ಬೋದು. ಹಾಗೆಯೇ ಹಾಗೆಯೇ ಒಂದು ವರ್ಷಕ್ಕಿಂತ ಒಳಪಟ್ಟ ಮಕ್ಕಳಿದ್ರೆ ತುಂಬ ಬೇಗನೆ ದರ್ಶನ ಆಗುತ್ತೆ. ಯಾಕಂದರೆ ಚಿಕ್ಕ ಮಕ್ಕಳು ಹೆಚ್ಚೊತ್ತು ಕಾಲ ಆ ಕ್ಯೂನಲ್ಲಿ ನಿಲ್ಲೋಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ತುಂಬ ಒಳ್ಳೆಯ ವ್ಯವಸ್ಥೆಯನ್ನು ಮಾಡಿದ್ದಾರೆ. ತಾಯಿ ಹಾಸನಾಂಬೆ ದರ್ಶನಕ್ಕೆ ಬೇರೆ ಬೇರೆ ಜಿಲ್ಲೆಗಳಿಂದ, ರಾಜ್ಯಗಳಿಂದ, ಹಾಗೆಯೇ ಮೊನ್ನೆ ಅಮೇರಿಕಾದಿಂದ ಕೂಡ ಒಬ್ಬರು ಬಂದಿದ್ದರು. ತುಂಬ ಜನ ಬರ್ತಾ ಇದ್ದಾರೆ, ತುಂಬ ರಶ್ ಆಗಿದೆ. ಹಾಗೆಯೇ ತಾಯಿ ದರ್ಶನ ಕೂಡ ತುಂಬ ಸುಗಮವಾಗಿದೆ. ನೋಡಿ, ಇದು ಮುನ್ನೂರು ರೂಪಾಯಿ ಕ್ಯೂ. ವಿರೂಪಾಕ್ಷೇಶ್ವರ ದೇವಸ್ಥಾನದವರೆಗೂ ಕೂಡ ಈ ಕ್ಯೂ ಇದೆ. ಇದು ಧರ್ಮದರ್ಶನದ ಕ್ಯೂ ಆಗಿರುತ್ತೆ. ಧರ್ಮದರ್ಶನದ ಕ್ಯೂ ಬಂದು ಸಂತೆಪೇಟೆ ಸರ್ಕಲ್ ಹಾಗೆಯೇ ಆರ್ ಎಮ್ ಸಿ ಮಾರ್ಕೆಟ್ವರೆಗೂ ಕೂಡ ಇದೆ. ಧರ್ಮದರ್ಶನದ ಕ್ಯೂ ಆಗಿರ್ಬೋದು, ಮುನ್ನೂರು ರೂಪಾಯಿ ಕ್ಯೂ ಆಗಿರ್ಬೋದು, ಹಾಗೆಯೇ ಸಾವಿರ ರೂಪಾಯಿ ಕ್ಯೂ ಆಗಿರ್ಬೋದು. ಈ ರೀತಿ ಬ್ಯಾರಿಕೇಡ್ಗಳನ್ನು ಹಾಕಿದ್ದು ಇದನ್ನು ಜಿಗ್ಜಾಗ್ ರೀತಿ ಹಾಕಿದ್ದಾರೆ. ಬಂದಂಥ ಭಕ್ತಾದಿಗಳು ಮಳೆಯಲ್ಲಿ ನೆನಿಬಾರ್ದು, ಹಾಗೆಯೇ ತುಂಬ ಬಿಸಿಲಿನಲ್ಲಿ ನಿಲ್ಲೋಕ್ಕಾಗಲ್ಲ ಹೆಚ್ಚು ಹೊತ್ತು ಅಂದ್ಬಿಟ್ಟು ಈ ರೀತಿ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಈ ಸಲ ಉಸ್ತುವಾರಿ ಬಗ್ಗೆ ಮಾತಾಡಬೇಕು ಅಂತ ಹೇಳಿದ್ರೆ, ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂಥ ಕೃಷ್ಣಪ್ಪ ಬೈರೇಗೌಡ ಸರ್ ಅವರು, ಹಾಗೆಯೇ ಹಾಗೆಯೇ ನಮ್ಮ ಜಿಲ್ಲೆಯ ಜಿಲ್ಲಾಧಿಕಾರಿಯವರಾದಂಥ ಲತಾ ಕುಮಾರಿ ಮೇಡಮ್ ಅವರ ನೇತೃತ್ವದಲ್ಲಿ ಅದ್ಭುತವಾಗಿ ತುಂಬ ವ್ಯವಸ್ಥಿತವಾಗಿ ದೇವಿಯ ದರ್ಶನಕ್ಕೆ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ.
ಯಾವುದೇ ಭಕ್ತಾದಿಗಳು ಕೂಡ ಬಿಸಿಲಲ್ಲಿ ಒಣಗಬಾರ್ದು, ಹಾಗೆಯೇ ಮಳೆಯಲ್ಲಿ ನೆನಿಬಾರ್ದು, ಹಾಗೆಯೇ ವೃದ್ಧರಾಗಿರ್ಬೋದು, ವಿಕಲಚೇತನರಾಗಿರ್ಬೋದು, ತುಂಬ ವ್ಯವಸ್ಥಿತವಾಗಿ ದೇವರ ದರ್ಶನವನ್ನು ಮಾಡಬೇಕು ಅಂತ ಹೇಳ್ಬಿಟ್ಟು ತುಂಬ ಅಚ್ಚುಕಟ್ಟಾಗಿ ಆಡಳಿತ ವ್ಯವಸ್ಥೆಯಲ್ಲಿ ತುಂಬ ನೀಟಾಗಿ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಜೊತೆಗೆ ಅಲ್ಲಲ್ಲಿ ಶೌಚಾಲಯಗಳು ಕೂಡ ಇದೆ, ಹಾಗೆಯೇ ಹಾಲುಣಿಸುವ ಕೇಂದ್ರ ಕೂಡ ಇದೆ. ಹಾಗೆಯೇ ಯಾರಾದರೂ ಹುಷಾರಿಲ್ಲ, ಏನಾದರೂ ಮಧ್ಯದಲ್ಲಿ ಏನಾದರೂ ಸಮಸ್ಯೆ ಆಯಿತು ಅಂತ ಅನಿಸಿದ್ರೆ ಅಲ್ಲಿ ಪ್ರಥಮ ಚಿಕಿತ್ಸೆ ಮಾಡೋದಕ್ಕೆ ನರ್ಸ್ಗಳು ಕೂಡ ಇದ್ದಾರೆ. ಜೊತೆಗೆ ನಮ್ಮ ಪೊಲೀಸ್ ಇಲಾಖೆ ಆಗಿರ್ಬೋದು, ಹಾಗೆಯೇ ಸ್ಕೌಟ್ ಗೈಡ್ಸ್ ಮಕ್ಕಳಾಗಿರ್ಬೋದು, ರೆವಿನ್ಯೂ ಇಲಾಖೆ ಆಗಿರ್ಬೋದು, ಪ್ರತಿಯೊಂದು ಇಲಾಖೆಯು ಕೂಡ ತುಂಬ ನೀಟಾಗಿ ತುಂಬ ಅವರ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ನನಗಂತೂ ಈ ರೀತಿ ವ್ಯವಸ್ಥೆನ ನೋಡಿ ಸಖತ್ ಖುಷಿ ಆಯಿತು. ಹಾಗೆಯೇ ತುಂಬ ಜನ ಹೇಳೋದಿಷ್ಟೇ, ಈ ರೀತಿ ಈ ಸಲ ಆಡಳಿತ ವ್ಯವಸ್ಥೆ ತುಂಬ ಅಚ್ಚುಕಟ್ಟಾಗಿ ತುಂಬ ಚೆನ್ನಾಗಿದೆ.
ಇಷ್ಟು ವರ್ಷಕ್ಕೆ ಹೋಲಿಸ್ಕೊಂಡ್ರೆ ಈ ವರ್ಷ ಆಡಳಿತ ವ್ಯವಸ್ಥೆ ತುಂಬ ಚೆನ್ನಾಗಾಗಿದೆ.
ಆದರೆ ಇವತ್ತು ಜನಸಂಖ್ಯೆ ಹೆಚ್ಚಾದ ಕಾರಣ ಜನಗಳ ಕ್ಯೂ ಅಷ್ಟು ದೂರ ಹೋಗಿದೆ, ಅಷ್ಟು ಜನ ಬಂದಿದ್ದಾರೆ. ನೀವೆಲ್ಲರೂ ಕೂಡ ದೇವಿ ದರ್ಶನವನ್ನು ಮಾಡಲಿಕ್ಕೆ ಬರೋರಿದ್ದರೆ ಬನ್ನಿ, ತುಂಬ ಅದ್ಭುತವಾಗಿ ದೇವಿ ದರ್ಶನ ಆಗುತ್ತೆ. ಕಾಯಬೇಕು, ಬಿಸಿಲಲ್ಲಿ ನಿಂತ್ಕೋಬೇಕು, ಏನೂ ಮಾಡೋಕ್ಕಾಗಲ್ಲ, ದೇವ್ರ ದರ್ಶನವನ್ನು ಮಾಡಲೇಬೇಕು ಅಂತ ಮನಸ್ಸಲ್ಲಿದ್ದರೆ ಸ್ವಲ್ಪ ಕಷ್ಟ ಅನಿಸಿದ್ರು ಅಲ್ಲಿ ದೇವಿ ದರ್ಶನವನ್ನು ಮಾಡುವಂಥ ಸಮಯದಲ್ಲಿ ತುಂಬಾ ಖುಷಿ ಅಂತ ಅನಿಸುತ್ತೆ. ಯಾರೆಲ್ಲ ಇನ್ನೂ ತಾಯಿ ದರ್ಶನವನ್ನು ಮಾಡಿಲ್ಲ, ಸಾಧ್ಯವಾದರೆ ಬಂದು ತಾಯಿ ದರ್ಶನವನ್ನು ಪಡೆದುಕೊಳ್ಳಿ. ಜೊತೆಗೆ ತಾಯಿ ಆಶೀರ್ವಾದ ನಿಮ್ಮ ಮೇಲೆ ಇರಲಿ ಅಂತ ಕೇಳ್ಕೊಳ್ತೀನಿ. ನೋಡಿ, ಈಗ ತಾಯಿ ದರ್ಶನವನ್ನು ಮಾಡುವಂಥ ಸಮಯ ಬಂದೇ ಬಿಡ್ತು. ಇವತ್ತಿನ ತಾಯಿ ದರ್ಶನ ಈ ರೀತಿ ಇದೆ. ತಾಯಿ ನಿಮ್ಮೆಲ್ರಿಗೂ ಕೂಡ ಒಳ್ಳೆಯದನ್ನು ಮಾಡಲಿ.
ಓಕೆ ಫ್ರೆಂಡ್ಸ್, ಇವತ್ತು ನೀವೆಲ್ಲರೂ ಕೂಡ ತಾಯಿ ಹಾಸನಾಂಬೆ ದರ್ಶನವನ್ನು ಮಾಡಿ ತುಂಬಾ ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಯಾವಾಗಲೂ ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ಹೇಳ್ತಾ thank you all. ಹಾಗೆಯೇ ನಾನು ಇನ್ಸ್ಟಾಗ್ರಾಮ್ ಪೇಜಲ್ಲಿ ಪ್ರತಿದಿನ ಹಾಸನಾಂಬೆ ದೇವಿ ದರ್ಶನದ ಬಗ್ಗೆ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಇನ್ನೂ ಹೆಚ್ಚು ಇನ್ಫಾರ್ಮೇಷನ್ಗೋಸ್ಕರ ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಫಾಲೋ ಮಾಡ್ಕೊಳ್ಳಿ. Thank you all.